ಇನ್ನು ಸಿಎಂ ಕುರ್ಚಿ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಡಿಸಿಎಂ DK Shivakumar America ಪ್ರವಾಸವನ್ನ ಕೈಗೊಂಡಿದ್ದಾರೆ. ಇವತ್ತು ರಾತ್ರಿನೇ ಅಮೆರಿಕಾಗೆ ಫ್ಯಾಮಿಲಿ ಜೊತೆಗೆ ಫ್ಲೈಟ್ನಲ್ಲಿ ಅವರು ಹತ್ತುತ್ತಾ ಇದ್ದಾರೆ. ಕಮಲಾ ಹ್ಯಾರಿಸ್ ಆಹ್ವಾನ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ DK Shivakumar ಭಾಗಿಯಾಗ್ತಾರೆ, ಒಬಾಮಾ ಅವರನ್ನ ಭೇಟಿ ಆಗ್ತಾರೆ ಅಂತೆಲ್ಲ ಸುದ್ದಿ ಹಬ್ಬಿತ್ತು. ಆದ್ರೆ ಅದೆಲ್ಲ ನಿಜ ಅಲ್ಲ. ಅಮೆರಿಕ ಪ್ರವಾಸದ ವೇಳೆ ನಾನು ಯಾವ ನಾಯಕರನ್ನು ಭೇಟಿ ಮಾಡ್ತಾ ಇಲ್ಲ, ಇದೊಂದು ಫ್ಯಾಮಿಲಿ ಜೊತೆ ಹೋಗ್ತಾ ಇರುವಂತ ಖಾಸಗಿ ಪ್ರವಾಸ ಅಂತ ಅವ್ರು ಹೇಳಿದ್ದಾರೆ.
ಇಂದು ರಾತ್ರಿಯೇ ಡಿಕೆ ಅಮೆರಿಕ ಪ್ರವಾಸ. ಅಮೆರಿಕಾದಲ್ಲಿ ಯಾವ ನಾಯಕರನ್ನು ಭೇಟಿ ಮಾಡ್ತಿಲ್ಲ ಎಂದ ಡಿಕೆ.
ಯಾರೂ ಇಲ್ಲ, ನನ್ನ ಪರ್ಸ್ನಲ್ಲಾಗೆ ಹೋಗ್ತಾ ಇದ್ದೀನಿ.
ಅಮೆರಿಕ ಚುನಾವಣೆ ಸಂದರ್ಭದಲ್ಲಿ ಪ್ರಪಂಚದ ಬೇರೆ ಬೇರೆ ರಾಜಕೀಯ ಪಕ್ಷದ ನಾಯಕರನ್ನ ಕ್ಯಾಂಪೇನ್ಗೂ ಮುಂಚೆ ಕರೆದು ಎಲೆಕ್ಟ್ರಲ್ ಪಾಲಿಟಿಕ್ಸ್ನ ಸಂವಾದ ನಡೆಸುವ ಪದ್ಧತಿ ಇದೆ. ಇದೀಗ ಈ ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ಗೂ ಅಮೆರಿಕ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ವಿಶೇಷ ಆಹ್ವಾನ ಕೊಟ್ಟಿದ್ದಾರೆ ಎನ್ನಲಾಗಿತ್ತು. ಆದರೆ ಯಾವ ನಾಯಕರನ್ನ ಭೇಟಿ ಮಾಡ್ತಿಲ್ಲ ಅಂತ ಮಾಧ್ಯಮ ಪ್ರಕಟಣೆಯನ್ನ ಡಿಕೆ ಹೊರಡಿಸಿದ್ದಾರೆ. ಕುಟುಂಬ ಸಮೇತ ಅಮೆರಿಕ ಪ್ರವಾಸ ಕೈಗೊಂಡಿದ್ದಾರೆ.
ಏನಿಲ್ಲ, ನನ್ನ ಪ ಪರ್ಸ್ನಲ್ ಫ್ಯಾಮಿಲಿ ಟ್ರಿಪ್ಪು ಒಂದು ಒಂದು ವಾರ. ಯಾರೂ ಇಲ್ಲ, ನನ್ನ ಪರ್ಸ್ನಲ್ಲಾಗೆ ಹೋಗ್ತಾ ಇದ್ದೀನಿ.
ಅಮೆರಿಕಾಗೆ ತೆರಳುವ ಮುಂಚಿತವಾಗಿಯೇ ಡಿಸಿಎಂ ಡಿಕೆ ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚುವ ಸಂಬಂಧ ಸಭೆ ಮಾಡಿದ್ರು. ಬಿಬಿಎಂಪಿ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ರು. ಸಭೆ ಬಳಿಕ ಗುಂಡಿ ಮುಚ್ಚಿಸಲು ಬಿಬಿಎಂಪಿಗೆ ಗಡುವು ನೀಡಿ ಎಚ್ಚರಿಕೆ ಕೊಟ್ಟರು.
ನಾನು ಏನು ಹದಿನೈದು ದಿನ ಗಡುವು ಕೊಟ್ಟಿದ್ದೀನಿ, ಅಷ್ಟರೊಳಗಡೆ ನೀವೆಲ್ಲ ಕೆಲಸ ಬಿಟ್ಬಿಟ್ಟು ನಾನ್ನೂರು ಜನ ಏನು ನಮ್ಮ ಸ್ಟಾಫ್ ಇದ್ದಾರೆ ಇಂಜಿನಿಯರ್ಸು, ಅವರೆಲ್ಲ ನಿಂತ್ಕೊಂಡು ಗುಂಡಿ ಮುಚ್ಚುವಂಥ ಕೆಲಸ ಫಸ್ಟ್ ಮಾಡಬೇಕು. ಯಾರು ಎಷ್ಟು ಜನ ಸಸ್ಪೆಂಡ್ ಆಯ್ತಾರೋ ನನಗೆ ಗೊತ್ತಿಲ್ಲ, ನೀವೆಲ್ಲ ಮುಚ್ಚಲೇಬೇಕು ಅಂತೇಳಿ ಗಡುವು ಕೊಟ್ಟಿದ್ದೀನಿ. ಅದೇ ಎಲ್ಲೆಲ್ಲ ಎಲ್ಲ ಕಡೆನೂ ಮರಗಳನ್ನ ಟ್ರಿಮ್ಮಿಂಗ್ ಮಾಡೋಂಥ ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಮರ ಕಡ್ದಾಕಕ್ಕಾಗಲ್ಲ, ಆ ಟ್ರಿಮ್ಮಿಂಗ್ ಮಾಡಿ ಆ ಮರಗಳು ಬೀಳೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ದೀನಿ.
ಈ ಮಧ್ಯೆ ಈಗಾಗಲೇ ಮೂರು ದಿನಗಳ ಅಮೆರಿಕ ಪ್ರವಾಸ ಕೈಗೊಂಡಿರುವ ರಾಹುಲ್ ಗಾಂಧಿಗೆ ಅದ್ಧೂರಿ ಸ್ವಾಗತ ಸಿಕ್ಕಿದೆ. ವಾಷಿಂಗ್ಟನ್, ಡಲ್ಲಾಸ್, ಜಾರ್ಜ್ ಟೌನ್ ಮತ್ತು ಟೆಕ್ಸಾಸ್ ವಿಶ್ವವಿದ್ಯಾಲಯಗಳಲ್ಲಿ ನಡೆಯುವ ಸಂವಾದ ಕಾರ್ಯಕ್ರಮಗಳಲ್ಲಿ ರಾಹುಲ್ ಪಾಲ್ಗೊಳ್ಳಲಿದ್ದಾರೆ. Bureau report, T V nine.